ಜ್ಯೋತಿ ಬೆಳಗುವುದರ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿರ್ತಕ್ಕಂಥ ಮಾನ್ಯ ಶಾಸಕರಿಗೆ, ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೂ ಕೂಡ ಈ ಒಂದು ಕಾರ್ಯಕ್ರಮದ ಪರವಾಗಿ
ಮಹೇಶ್ವರಿ ನಿಮ್ಮೊಳಗಿಹನಾರಮ್ಮ, ಆ ನಿಮ್ಮೊಳಗಿಹನಾರಮ್ಮ. ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿಹನಾರಮ್ಮ, ಆ ನಿಮ್ಮೊಳಗಿಹನಾರಮ್ಮ. ಕಮ್ಮಗೊಲ್ಲನ ವೈರಿ ಸುತನಾದ ಸೊಂಡಿಲ, ಕಮ್ಮಗೊಲ್ಲನ ವೈರಿ ಸುತನಾದ ಸೊಂಡಿಲ, ಹೆಮ್ಮೆಯ ಗಣನಾಥನೇ, ಹೆಮ್ಮೆಯ ಗಣನಾಥನೇ, ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿಹನಾರಮ್ಮ, ಆ ನಿಮ್ಮೊಳಗಿಹನಾರಮ್ಮ.
ಧನ್ಯವಾದಗಳು ಸರ್.
ಇವತ್ತು ಮುಳುಗಡೆ ಆದಂತಹ ಪ್ರದೇಶಗಳಲ್ಲಿ ಆ ಶಾಲೆಗಳು ಅಲ್ಲಿ ಮುಳುಗಿದಾಗ ಅವರಿಗೆ ಇನ್ನೊಂದು ಹೊಸ ಬದುಕು ಬೇಕಾದಂತಹ ಸಂದರ್ಭದಲ್ಲಿ ಈ ಎಲ್ಲ ಆರ್ಸಿಗಳು ಆದಾಗ ಅಲ್ಲಿ ಆರ್ಸಿಗಳಲ್ಲಿ ಬೇರೆ ಯಾರೂ ಬರ್ದೇನೆ ಆ ಜಾಗನೂ ಹಾಳು ಬಿದ್ದು ಹೋಗ್ಬಾರ್ದು, ಇರುವಂತಹ ಎಲ್ಲರಿಗೂ ವ್ಯವಸ್ಥೆಯನ್ನು ಮೊದಲು ಮಕ್ಕಳಿಗೆ ಮುಖ್ಯವಾಗಿ ಶಿಕ್ಷಣ ಪಡೆದ್ರೆ ಉಳಿದದ್ದೆಲ್ಲ ಸುಧಾರಣೆ ಆಗುತ್ತೆ ಅಂತ ಅನ್ನುವಂತಹ ನಿಟ್ಟಿನಲ್ಲಿ ಮಾನ್ಯ ಸಾಹೇಬರವರು ಅವರು ಅವಾಗ ಅಡಿಗಲ್ಲನ್ನ ಹಾಕಿದ್ದು ಈಗ ದೊಡ್ಡ ಕಟ್ಟಡವಾಗಿ ಅವರ ಬಹಳ ಸುಂದರವಾದಂತಹ ಒಂದು ಜಾಗ ಆಗಿ ಇಷ್ಟು ಮತ್ತೆ ಕಂಪೌಂಡ್ ವ್ಯವಸ್ಥೆ ಕೂಡ ಬೇರೆ ಕಡೆ ಎಲ್ಲೂ ಇಲ್ಲ. ವಿಶೇಷವಾಗಿ ಅನುದಾನವನ್ನ ತಂದು ನಿಮ್ಗೆ ಏನ್ ಬೇಕು ಕೇಳಿದ್ರೆ ಸಾಕು ಅವ್ರು ಮಾಡಿ ಕೊಡುವಂತಹ ಒಬ್ಬ ಜನನಾಯಕರನ್ನು ಸಿಕ್ಕಾರ. ಅವರಿಗೆ ನಾವು ನನ್ನ ಇಲಾಖೆ ಪರವಾಗಿ ವೈಯಕ್ತಿಕವಾಗಿ ಕೃತಜ್ಞತೆಗಳನ್ನು ಮತ್ತು ಅಭಿನಂದನೆಗಳನ್ನು ತಿಳಿಸ್ತೇನೆ ಸರ್. ಹಾಗೆ ನಮಸ್ಕಾರಗಳನ್ನು ಕೂಡ ತಿಳಿಸ್ತೇನೆ ಸರ್. ಶಿಕ್ಷಣದ ಬಗ್ಗೆ ಅತ್ಯಂತ ಒಂದು ಕಾಳಜಿ ಉಳ್ಳಂತಹ ಶಾಸಕರವರು. ಹಾಗೆ ನಮ್ಮ ಎಲ್ಲ ಸರ್ಕಾರಿ ಶಾಲೆಗಳಿಗೆ, 100 ಶಾಲೆಗಳಿಗೆ, 32 ಸರ್ಕಾರಿ ಪ್ರೌಢಶಾಲೆಗಳಿಗೆ ಮತ್ತೆ ಉಳಿದ ಪ್ರಾಥಮಿಕ ಶಾಲೆಗಳಿಗೆ ಸ್ಮಾರ್ಟ್ ಕ್ಲಾಸ್ ಅನ್ನು ಕೊಟ್ಟು ಇಡೀ ನಮ್ಮ ಹುನಗುಂದ ಇಳಕಲ್ ತಾಲೂಕಿನಲ್ಲಿ ಒಂದು ಶಿಕ್ಷಣದ ವ್ಯವಸ್ಥೆ ಗುಣಮಟ್ಟ ಎತ್ತರಕ್ಕೆ ಏರ್ಲಿ, ಅದರಿಂದ ನಮ್ಮ ಮಕ್ಕಳೆಲ್ಲರೂ ಉತ್ತಮವಾದಂತಹ ಬದುಕನ್ನು ಕಟ್ಕೊಳ್ಳಿ ಅಂತ ಹೇಳಿ ಸದಾ ಶಿಕ್ಷಣದ ಬಗ್ಗೆ ಚಿಂತಿಸ್ತಾ ಅದನ್ನ ಕಾರ್ಯರೂಪಕ್ಕೆ ತಂದು, ಬರೀ ಚಿಂತನೆ ಮಾಡೋದಷ್ಟೇ ಅಲ್ಲ, ಕಾರ್ಯರೂಪಕ್ಕೆ ಸದಾ ಮುಂದಿರುವಂತಹ ಮಾನ್ಯ ಸಾಹೇಬ್ರವರು ಇಲ್ಲಿ ಬಂದು ಇದನ್ನೆಲ್ಲ ನಿಮ್ಗೆ ನೀರಿನ ವ್ಯವಸ್ಥೆಯನ್ನ ಮಾಡ್ಕೊಡ್ತಾರ. ನಿಜವಾಗ್ಲೂ ಖುಷಿ ಅಂತ ಆಗ್ತೈತಿ ಈ ಕಟ್ಟಡವನ್ನು ನೋಡಿದ್ರೆ, ಇಲ್ಲಿ ಕಲಿಯುವಂತ ಮಕ್ಕಳು ಧನ್ಯರು ಅಂತ ಹೇಳಿ. ಈಗಾಗಲೇ ತಾವು ಮನವಿಯನ್ನು ಕೊಟ್ಟಿರಿ, ಸ್ವಲ್ಪ ದೂರ ಆಗ್ಬೋದು, ಆದ್ರೆ ಅದಕ್ಕೂ ಕೂಡ ವ್ಯವಸ್ಥೆಯನ್ನು ಮಾನ್ಯ ಸಾಹೇಬ್ರವರು ಶೀಘ್ರದಲ್ಲೇ ಮಾಡಿಕೊಡ್ತಾರೆ. ಕಲಿಸುವಂತಹ ಉತ್ತಮ ಗುಣಮಟ್ಟವನ್ನ ಶಿಕ್ಷಣ ನೀಡುವಂತಹ ಜವಾಬ್ದಾರಿ ಶಿಕ್ಷಕರುಗಳ ಮೇಲಿದೆ. ಹಾಗೇನೆ ಪ್ರಾಥಮಿಕ ಶಾಲೆನೂ ಕೂಡ ಇಲ್ಲೇ ಪಕ್ಕದಲ್ಲೇ ಇರುವುದರಿಂದ ಆ ಮಕ್ಕಳು, ದೊಡ್ಡ ಮಕ್ಕಳು ಈಗ ಪ್ರಥಮದಲ್ಲಿ ಮಾಡಲಿಕ್ಕೆ ಸಾಹೇಬರು ಅವಕಾಶ ಮಾಡಿ ಕೊಡ್ತಾರೆ. ಅವ್ರಿಗೆಲ್ಲ SDMC ಅಧ್ಯಕ್ಷರುಗಳು ಕೂಡ ಮನವಿಯನ್ನ ಸಲ್ಲಿಸ್ತಾರೆ ಸದ್ಯದಲ್ಲಿ, ಶೀಘ್ರದಲ್ಲಿನೇ. ಇಂಥ ಎಲ್ಲ ಕೆಲಸಗಳನ್ನ ಮಾಡಿ ನಮ್ಮ ಶಿಕ್ಷಣ ಒಂದು ವ್ಯವಸ್ಥೆ ತುಂಬಾ ಮುಂದೆ ಬರೀಲಿಕ್ಕೆ ಸಹಾಯ ಸಹಕಾರವನ್ನ ಸದಾ ನೀಡ್ತಾ ಬಂದಿದ್ದಾರೆ. ಹಾಗೆ ಈ ಊರಿನವರು ಕೂಡ ಎಲ್ಲರೂ ಒಗ್ಗಟ್ಟಾಗಿ ಈ ಒಂದು ಶಾಲೆ ನಮ್ಮ ಶಾಲೆ ಅಂತನ್ನುವಂತಹ ರೀತಿಯೊಳಗೆ ಈ ಶಾಲೆಯನ್ನ ಬೆಳೆಸಿ ಉಳಿಸಿ ಇಲ್ಲಿ ಮಕ್ಕಳಿಗೆ ಇನ್ನೂ ಮುಂದೆ ಹೋಗುವಂತ, ಇಲ್ಲಿ ಕಲ್ತಂತವ್ರು ನಿಜವಾಗ್ಲೂ ನಮ್ಮ ಕಡಿ ಮೇಡಮ್ ಅಂತದಾರ, ನಮ್ಮ ಬಡ್ಡಿ ಸರ್ ಅವರ ತಂಗಿ ಸೊಸೆಯರ ಮಕ್ಕಳು ಅವರ ಅಪ್ಪ ಅಮ್ಮನ ತರನ ಇವ್ರು ನೋಡ್ಕೋತಾರ. ಅವರಿಬ್ರು ಇದೇ ಶಾಲೆಯ ವಿದ್ಯಾರ್ಥಿನಿಯರು, ಇಬ್ರು KAS ಮಾಡಿದ್ರು. ಈಗೊಬ್ರು ಚೀಫ್ ಅಕೌಂಟ್ ಆಫೀಸರ್ ಅಂತಾರ, ಇನ್ನೊಬ್ರು ADC ಅಂತದಾರ ಸಾವಿತ್ರಿ ಅವರು. ಅವರು ಒಬ್ರು ಶಾಂತ ಅಂತ ಹೇಳಿ, ನಾನು ಹೆಡ್ ಮಾಸ್ಟರ್ ಇದ್ದೆ ಮುಷ್ಟಿಗೆರೆ ಒಳಗ, ಅವಾಗ ಅಸಿಸ್ಟೆಂಟ್ ಟೀಚರ್ ಆಗಿದ್ರು. ಅವ್ರು KAS ಮಾಡಿ ಮುಂದೆ ಹೈಸ್ಕೂಲ್ ಹೋಗಿದ್ದಾಗ ಹೋದ್ರು. ಹಂಗೆ ನಮ್ಮ ಮಕ್ಕಳು ಕೂಡ ನಿಮ್ಮ ಈ ಶಾಲೆಯಲ್ಲಿ ಕಲ್ತಂಥವ್ರು ನೀವು ಮುಂದೆ ದೊಡ್ಡ ದೊಡ್ಡ ವ್ಯಕ್ತಿಗಳಾಗಿ ಹೊರ ಹೊಮ್ತೀರಿ. ಅದಕ್ಕೆಲ್ಲ ಅವಕಾಶ ಮಾಡಿಕೊಟ್ಟಂತಹ ಮಾನ್ಯ ಸಾಹೇಬ್ರವರಿಗೆ, ನಮ್ಮ ಕಾಶಪ್ಪನವರ್ ಸಾಹೇಬ್ರವರಿಗೆ ಮತ್ತೊಮ್ಮೆ ಅಂತ ಧನ್ಯವಾದಗಳನ್ನ. ಹಾಗೆ.
ಒಂದಿಗೆ ಈ ಒಂದು ಪ್ರೌಢಶಾಲೆ ಪ್ರಾರಂಭ ಆಗಿ ಈ ಭಾಗದಲ್ಲಿ ಅನೇಕ ನಮ್ಮ ಬಡ ಮಕ್ಕಳಿಗೆ ಇವತ್ತು ವಿಶೇಷವಾಗಿ ಗುಣಮಟ್ಟದ ಶಿಕ್ಷಣವನ್ನು ಒದಗಿಸಬೇಕು. ಅದು ಇವತ್ತು ಪ್ರಾಥಮಿಕ ಹಂತದ ಶಾಲೆಗಳು ಎಲ್ಲ ಕಡೆಗಿದ್ದಾವೆ. ಬಹುತೇಕ ಈ ಸಂದರ್ಭದಲ್ಲಿ ಒಂದು ಮಾತನ್ನು ನೆನೆಸಿದ್ರೆ ತಪ್ಪಾಗಿಲ್ಲ. ಯಾಕಂದ್ರೆ ನಮ್ಮ ಬಸವರಾಜ ಬಂಡಿಯವರು ನಮ್ಮ ತಂದೆಯವರ ಜೊತೆಗೆ ಬಹಳ ಒಡನಾಡಿಗಳಿದ್ದರು. ಯಾಕಂದ್ರೆ ಅತ್ಯಂತ ಆತ್ಮೀಯರು ನಮ್ಮ ಚಂದ್ರಶೇಖರ್ ಅಂಗಡಿಯವರಾಗಿರ್ಬೋದು, ಎಲ್ಲರೂ. ಈ ಗುಣ ಶಿಕ್ಷಣವನ್ನ ಇವತ್ತು ಗುಣಮಟ್ಟದ ಶಿಕ್ಷಣವನ್ನ ನೀಡಬೇಕು, ಅದು ಗ್ರಾಮೀಣ ಮಕ್ಕಳಿಗೆ ವಿಶೇಷವಾಗಿ ಶಾಲೆಗಳಿರಬೇಕು ಅನ್ನೋದನ್ನ ಇದರ ಕನಸನ್ನ ಇಟ್ಟಂತವ್ರು ನಮ್ಮ ತಂದೆಯವರು ಅನ್ನೋ ಮಾತನ್ನು ನಾನು ಇವತ್ತು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಪ್ರತಿ ಗ್ರಾಮದಲ್ಲಿ ಕೂಡ ಪ್ರಾಥಮಿಕ ಶಾಲೆಯನ್ನು ತೆರೆಯುವಂಥದ್ದಾಗಿರ್ಬೋದು, ಪ್ರೌಢಶಾಲೆಯ ಅನ್ನ ತೆರೆಯುವಂಥದ್ದಿರ್ಬೋದು. ಈ ಒಂದು ಕಾರ್ಯವನ್ನ ಅವರು 3 ಬಾರಿ ಶಾಸಕರಿದ್ದಾಗ ಅತ್ಯಂತ ಹೆಚ್ಚಿನ ಆಸಕ್ತಿಯನ್ನು ವಹಿಸಿ ಇವತ್ತು ನನಗೂ ಕೂಡ ಒಂದು ಸ್ಫೂರ್ತಿ ಅವರೇ. ಈ ಶಾಲೆಗಳನ್ನ ಗ್ರಾಮೀಣ ಮಟ್ಟದಲ್ಲಿ ಇವತ್ತು ಪ್ರಾರಂಭ ಮಾಡುವಂತಹ ಸಂದರ್ಭದಲ್ಲಿ ಬಹುತೇಕ ಬಹಳಷ್ಟು ಗ್ರಾಮದಲ್ಲಿ ಶಾಲೆನೇ ಇರಲಿಲ್ಲ. ಅಂತಹ ಸಂದರ್ಭದಲ್ಲಿ ಈ ಶಾಲೆಗಳನ್ನ, ಪ್ರಾಥಮಿಕ ಶಾಲೆಗಳನ್ನ, ಪ್ರೌಢಶಾಲೆಗಳನ್ನ ಆ ವಿಭಾಗ ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ ಇವತ್ತು ತೆರೆಯೋದ್ರ ಮುಖಾಂತರ ಇವತ್ತು ಬಹುತೇಕ ನಮ್ಮ ಹುನಗುಂದ ಮತಕ್ಷೇತ್ರದ ಎಲ್ಲ ಗ್ರಾಮಗಳಲ್ಲಿ ಕೂಡ ಇವತ್ತು ಶಾಲೆಗಳು, ಪ್ರಾಥಮಿಕ ಶಾಲೆಗಳು ಇದ್ದಾವೆ, ಪ್ರೌಢಶಾಲೆಗಳಿದ್ದಾವೆ. ಇವತ್ತು ಅತ್ಯಂತ ಸರ್ಕಾರ ಕೂಡ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ಇವತ್ತು ಏನು ಕಳೆದ 2013ರಿಂದ 18ರಲ್ಲಿ ಇವತ್ತು ಪುನರ್ವಸತಿ ಕೇಂದ್ರ, ಪುನರ್ವಸತಿ ಕೇಂದ್ರಗಳಿಗೆ ಇವತ್ತು ಪುನರ್ವಸತಿಯನ್ನು ಕೇಂದ್ರವನ್ನು ಮಾಡಿರುವಂಥದ್ದಿರ್ಬೋದು, ಶಾಲಾ ಕಟ್ಟಡಗಳನ್ನು ಮಾಡುವಂಥದ್ದಿರ್ಬೋದು. ಅದರ ಜೊತೆಗೆ ಮಕ್ಕಳಿಗೆ ಇವತ್ತು ಸರ್ಕಾರಿ ಶಾಲೆ ಅಂದ ತಕ್ಷಣ ಒಂದು ನಿಷ್ಕಾಳಜಿ ಸಹಜವಾಗಿ.
ನಮ್ಮ ಎಲ್ಲರಲ್ಲಿ ಒಂದು ನಿಷ್ಕಾಳಜಿ, ಸರ್ಕಾರಿ ಶಾಲೆಗಳು ಬಿಡಪ್ಪ, ನೀರು ಇರ್ತಲ್ಲಿ ಸರಿಯಾಗಿ ಪಾಠ ಮಾಡಲ್ಲ, ಸರಿಯಾಗಿ ಶಿಕ್ಷಕರಿರಲ್ಲ, ಶಿಕ್ಷಕರಿಗೆ ಸರಿಯಾಗಿ ಪಾಠ ಮಾಡಲ್ಲ ಅನ್ನೋದು ಆರೋಪಗಳನ್ನು ಕೇಳಿದ್ವಿ. ಆದರೆ ಅದನ್ನ ಬದಲಾವಣೆಯನ್ನ ಇವತ್ತು ಈ ರಾಜ್ಯದಲ್ಲಿ ಎಲ್ಲ ಶಾಲೆಗಳು ಇವತ್ತು ಗುಣಮಟ್ಟದ ಶಿಕ್ಷಣವನ್ನು ನೀಡಬೇಕು. ಶಿಕ್ಷಕರ ಒಂದು ಕರ್ತವ್ಯವನ್ನ, ಜವಾಬ್ದಾರಿಯನ್ನ ಇವತ್ತು ಹೆಚ್ಚಿಸಿದಂತ ಮುಖ್ಯಮಂತ್ರಿ ಯಾರಾದ್ರೂ ಇದ್ರೆ ಅದು ನಮ್ಮ ಸಿದ್ದರಾಮಯ್ಯನವರು ಅನ್ನೋ ಮಾತನ್ನ ಬಹಳ ಹೆಮ್ಮೆಯಿಂದ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಅವರು ಪ್ರತಿಯೊಂದು ಮಾತಿನಲ್ಲಿ ಇರ್ತಾರೆ, ಹೇಳ್ತಿರ್ತಾರೆ, ಯಾರೇ ಬಡವ ಯಾರು ಕೂಡ ಶಿಕ್ಷಣದಿಂದ ವಂಚಿತರಾಗಬಾರ್ದು, ಶಿಕ್ಷಣವಂತರಾಗಬೇಕು. ಆ ಶಿಕ್ಷಣದಿಂದಲೇ ಇವತ್ತು ದೇಶ ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯ. ಆ ಒಂದು ಜವಾಬ್ದಾರಿಯನ್ನ ಇವತ್ತು ನಮ್ಮ ಶಿಕ್ಷಕರ ಮೇಲಿದೆ. ಈ ಸದೃಢವಾದ ದೇಶವನ್ನ, ಒಂದು ಭದ್ರವಾದ ದೇಶವನ್ನ ಕಟ್ಟಕ ಇವತ್ತು ಯಾರು ಆ ಹೊಣೆಗಾರಿಕೆಯನ್ನು ಹೊರಬೇಕು ಅಂದ್ರೆ ನಮ್ಮ ಶಿಕ್ಷಕರು ಹೊರಬೇಕಾಗತ್ತೆ. ಅಂತ ಒಂದು ಸದೃಢವಾದ ರಾಷ್ಟ್ರವನ್ನ ಕಟ್ಟೋದಕ್ಕೆ ಇವತ್ತು ನಮ್ಮ ಶಿಕ್ಷಕರು ಅನೇಕ ಶ್ರಮವನ್ನು ವಹಿಸಿ ತಾವೆಲ್ಲ ಪ್ರಯತ್ನ ಮಾಡ್ತಾ ಇದ್ರಿ. ಈ ವೇದಿಕೆ ಪರವಾಗಿ ನಾನು ಎಲ್ಲ ಶಿಕ್ಷಕರೊಂದಕ್ಕೆ ನಾನು ಅತ್ಯಂತ ಗೌರವದಿಂದ ತಮಗೆ ಎಲ್ಲರಿಗೂ ನಾನು ಅಭಿನಂದನೆಯನ್ನ, ಧನ್ಯವಾದಗಳನ್ನು ಅರ್ಪಿಸಕ್ಕೆ ಬಯಸ್ತೇನೆ. ಇವತ್ತು ನಾನು ಕೂಡ ಇವತ್ತು ಕಳೆದ ತಮ್ಮ ಆಶೀರ್ವಾದದಿಂದ ಏನು ಕಳೆದ ಬಾರಿ ಶಾಸಕನಾದಾಗ ಹಲವಾರು ಶಾಲೆಗಳನ್ನ, ಪದವಿ ಪೂರ್ವ ಕಾಲೇಜುಗಳನ್ನ, ಪ್ರೌಢಶಾಲೆಗಳನ್ನ ಕಟ್ಟಡ ಮಾಡುವ ಮುಖಾಂತರ ಇವತ್ತು ನಮ್ಮ ತಾಲೂಕಿನಲ್ಲಿ ಅನೇಕ ಕಡೆ ಶಾಲೆಗಳು ಇವತ್ತು ಶಿಥಿಲಗೊಂಡಿದ್ವು, ಅವು ದುರಸ್ತಿಯಾಗಿದ್ವು. ಅವನ್ನೆಲ್ಲವನ್ನ ದುರಸ್ತಿ ಮಾಡಿ ಅವನ್ನೆಲ್ಲವನ್ನ ಇವತ್ತು ಒಳ್ಳೆ ಸುರಕ್ಷಿತವಾದ ಕಟ್ಟಡಗಳನ್ನ ಕೊಟ್ಟು ಇವತ್ತು ಸ್ಮಾರ್ಟ್ ಕ್ಲಾಸನ್ನು ಒದಗಿಸುವಂತ ಉದ್ದೇಶ ಕೂಡ. ಯಾಕಂದ್ರೆ 100 ಶಾಲೆಗಳಿಗೆ ಇದು ಪ್ರಾಥಮಿಕ ಇರ್ಬೋದು, ಪ್ರೌಢಶಾಲೆಗಳಿಗೆ ಸುಮಾರು 100 ಶಾಲೆಗಳನ್ನ ಈಗಾಗಲೇ ನಾವು ಸ್ಮಾರ್ಟ್ ಕ್ಲಾಸನ್ನು ಪ್ರಾರಂಭ ಮಾಡಿದ್ದೀವಿ. ನಮ್ಮ ಇದ್ದಲಗಿಯ ಪ್ರೌಢಶಾಲೆ ಕೂಡ ತಾವು ಬೇಡಿಕೆ ಇಟ್ಟಿದ್ರಿ. ಖಂಡಿತವಾಗಿ ನಿಮಗೂ ಕೂಡ ಒಂದು ಈ ವರ್ಷದಲ್ಲೇ, ಬಹುತೇಕ ಈ ವರ್ಷ ಮುಗಿದ್ರೊಳಗಡೆ ನಿಮಗೂ ಒಂದು ಸ್ಮಾರ್ಟ್ ಕ್ಲಾಸನ್ನು ನಾವು ಇಲ್ಲಿ ಸ್ಯಾಂಕ್ಷನ್ ಅನ್ನು ಮಾಡಿಕೊಡ್ತೀವಿ ಅನ್ನೋ ಮಾತನ್ನು ಹೇಳ್ತೀನಿ. ಅದಾದ್ರೆ ಸುಮಾರು ಏನು 240ಕ್ಕೂ ಹೆಚ್ಚು ಶಾಲೆ ಇರುವಂತ ನಮ್ಮ ಮತಕ್ಷೇತ್ರ, ಅಲ್ಲೆಲ್ಲ ಶಾಲೆಗಳಿಗೂ ಕೂಡ ಸ್ಮಾರ್ಟ್ ಕ್ಲಾಸ್ ಅನ್ನು ಒದಗಿಸಬೇಕು ಅಂತೇಳಿ ಈಗಾಗಲೇ ನಿರ್ಧಾರ ಮಾಡಿದ್ದೀವಿ. ಮತ್ತು ವಿಶೇಷ ಅನುದಾನವನ್ನು ತಂದು ಶಾಲಾ ಕೊಠಡಿ ಕಟ್ಟಡ ಅಂತ ಮಾಡುವಂಥದ್ದಿರ್ಬೋದು, ರಿಪೇರಿಯನ್ನು ಮಾಡುವಂಥದ್ದಿರ್ಬೋದು, ಇವೆಲ್ಲ ಕಾಮಗಾರಿಯನ್ನು ಕೂಡ ಈಗಾಗಲೇ ಪ್ರಾರಂಭ ಮಾಡಿದ್ದೀವಿ. ಯಾಕಂದ್ರೆ ಈ ಶಾಲೆ ಕೂಡ 6 ವರ್ಷ ಆಯ್ತು ಕಟ್ಟಡ ಆಗಿ, ಬಹುತೇಕ 6 ವರ್ಷ, 6.5 ವರ್ಷ ಆಯ್ತು. ಹಿಂದಿನ ಅವಧಿಯಲ್ಲೇ ನಾನು ಶಾಸಕರಿದ್ದಾಗ ಈ ಪುನರ್ವಸತಿ ಕೇಂದ್ರವನ್ನು ನಾನು ಪ್ರಾರಂಭ ಮಾಡಿದ್ದೆ. ಬಹುತೇಕ ಇವತ್ತು ನೋಡಿದ್ರೆ ಎಲ್ಲ ಕಂಟಿ ಬಂದ್ಬಿಟ್ಟು ನಾನು ಅದಕ್ಕೆ ಬಡ್ಡಿ ಸೌಕರ್ಯ ಕೇಳ್ತಾ ಇದ್ದೆ, ಎಂದು ಬರ್ತೀರಿ ನೀವು ಈ ಊರಾಕ ಅಂತೇಳಿ, ಹೊಸ ಊರಿಗೆ. ನಾನು ಭಾಳ ಸರಿ ಹೇಳ್ತಿರ್ತೀನಿ ಊರಾನವ್ರಿಗೆ, ಮೊದಲು ನೀವೆಲ್ಲರೂ ಹೊಸ ಊರಿಗೆ ಹೋಗ್ರಿ, ಹೊಸ ಊರಿಗೆ ಹೋಗ್ರಿ ಅಂತೇಳಿ. ಇಲ್ಲಿ ಕೆಲವಷ್ಟು ಮೂಲಭೂತ ಸೌಕರ್ಯಗಳ ಕೊರತೆ ಇದಾವೆ, ನನಗೆ ಗೊತ್ತೈತೆ. ಈಗಾಗಲೇ ವಿದ್ಯುತ್ತಿನ ಕೊರತೆ ಇದೆ, ಕುಡಿ ನೀರಿನ ಸಮಸ್ಯೆ ಇದೆ. ಮೊನ್ನೆ ತಾನೇ ನಾನು ಸುಮಾರು 4.5 ಕೋಟಿ ರೂಪಾಯಿ ವೆಚ್ಚದ ಈಗಾಗಲೇ ಕುಡಿ ನೀರಿಂದು ಮತ್ತು ಅನೇಕ ಈ ಶಾಲಾ ಕಾಂಪೌಂಡ್ ಆಗಿರ್ಬೋದು, ಈ ಒಂದು ಪುನರ್ವಸತಿ ಕೇಂದ್ರವನ್ನು ಅಭಿವೃದ್ಧಿಪಡಿಸೋದಕ್ಕೆ ಈಗಾಗಲೇ ಕಾಮಗಾರಿಯನ್ನು ಪ್ರಾರಂಭಗೊಳಿಸಿದ್ದೇವೆ. ಬಹುತೇಕ ಈ ವರ್ಷದ ಹಂತದಲ್ಲಿ ಈ ಎಲ್ಲ ಮೂಲಭೂತ ಸೌಕರ್ಯಗಳೊಂದಿಗೆ ನಮ್ಮ ಇದ್ದಲಿಗೆಯ ಒಂದು ಪುನರ್ವಸತಿ ಕೇಂದ್ರ ಸಿದ್ಧ ಆಗಿರುತ್ತೆ ಅನ್ನೋ ಒಂದು ಮಾತನ್ನು ಕೂಡ ನಾನು ಇಲ್ಲಿರುವಂತಹ ಗುರು ಹಿರಿಯರಿಗೆ ಹೇಳಕ್ಕೆ ಇಚ್ಛೆಪಡ್ತೇನೆ.